ಎಸ್ಎಸ್ಕೆ ಕಾಸರಗೋಡು ಬಿಆರ್ಸಿ ಮಂಜೇಶ್ವರ ಇದರ ನೇತೃತ್ವದಲ್ಲಿ ಮಂಜೇಶ್ವರ ಬಿ ಆರ್ ಸಿ ಮಟ್ಟದ ಪ್ರತಿಭಾ ಕೇಂದ್ರಗಳ ಬರಹಕೂಟ ಕಾರ್ಯಾಗಾರವು ಉಪ್ಪಳ ಬಿಆರ್ಸಿಯಲ್ಲಿ ಜರುಗಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಮಂಜೇಶ್ವರ ಬ್ಲಾಕ್ ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ಶಮೀನಾ ಟೀಚರ್ ಮಾತನಾಡಿ, ಪ್ರತಿಭಾ ಕೇಂದ್ರಗಳು ಪ್ರಾದೇಶಿಕ ಪರಿಸರದ ಮಕ್ಕಳ ಪ್ರತಿಭೆಯ ಅನಾವರಣ ಕೇಂದ್ರವಾಗಿದೆ. ಇದು ಮಕ್ಕಳ ಸುಪ್ತ ಪ್ರತಿಭೆಯನ್ನ ಬೆಳಕಿಗೆ ತರುವಲ್ಲಿ ಶ್ರಮವಹಿಸುತ್ತಿದ್ದು, ಉತ್ತಮ ಅಡಿಪಾಯವನ್ನು ಒದಗಿಸುತ್ತದೆ, ವೈಜ್ಞಾನಿಕ ಮನೋಭಾವವನ್ನು ಬೆಳೆಸುತ್ತದೆ ಎಂದು ತಿಳಿಸಿದರು.
ಸ್ಕ್ರಿಪ್ಟನ್ನು ಒಂದು ತಯಾರಿಸ್ತೇವೆ. ಅದೇನಂತ ವಿಚಾರ ಅದು? ಪೋಯಮ್ಸಲ್ಲಿ ನಮ್ಮ ವರ್ಡ್ಸನ್ನು ನಾವು ಸ್ಟೀರಿಯೋಟೈಪಿಂಗ್ ಅಂತ ಮಾಡುವುದಿಲ್ಲ. ಆ ವರ್ಡ್ಸಲ್ಲಿ ನಮ್ಮ ಮನಸ್ಸಿನಲ್ಲಿ ಏನು ಬರುವುದು ಅದನ್ನು ನಾವು ರೈಟಿಂಗಲ್ಲಿ, ಬರಹದಲ್ಲಿ ಬರೆಯ ಅಂತ ಒಂದೊಂದು ಪೋಯಮ್ಸ್ ಇವೆ.